ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನ ಮಕ್ಕಳು ಮತ್ತು ಸಹೋದರರು ಯುದ್ಧಕ್ಕೆ ಹೋದುದು, ಅಂಗದನಿಂದ ನರಾಂತಕನ ಸಂಹಾರ ಎಂಬ 69ನೆಯ ಸರ್ಗಕ್ಕೆ ಸ್ವಾಗತ. ಏವಂ ವಿಲಪಮಾನಸ್ಯ ರಾವಣಸ್ಯ ದುರಾತ್ಮನಃ ಶ್ರುತ್ವಾ ಶೋಕಾಭಿಭೂತಸ್ಯ ತ್ರಿಶಿರಾ ವಾಕ್ಯಮಬ್ರವೀತ್. ದುರಾತ್ಮನಾದ ರಾವಣನು ಶೋಕಾಭಿಭೂತನಾಗಿ ಅಳುತ್ತಾ ಹೇಳುತ್ತಿರುವ ಮಾತುಗಳನ್ನು ಕೇಳಿ ತ್ರಿಶಿರಸನು ಹೇಳಿದನು, ತಂದೆಯೇ, ನಮ್ಮ ಚಿಕ್ಕ ತಂದೆಯಾದ ಕುಂಭಕರ್ಣನು ಮಹಾವೀರ್ಯವಂತನಾಗಿದ್ದರೂ ನೀನು ಹೇಳಿದಂತೆಯೇ ಯುದ್ಧದಲ್ಲಿ ಹತನಾದನು. ಆದರೆ ಸತ್ಪುರುಷರಾದವರು ನಿನ್ನಂತೆ ಅದಕ್ಕಾಗಿ ದುಃಖ ಪಡುವುದಿಲ್ಲ. ನಿಶ್ಚಯವಾಗಿ ಮೂರು ಲೋಕಗಳನ್ನಾದರೂ ಎದುರಿಸಿ ನಿಲ್ಲಲು ನೀನೊಬ್ಬನೇ ಸಮರ್ಥನಾಗಿರುವೆ. ಹೀಗಿರುವಾಗ ಸಾಮಾನ್ಯ ಮನುಷ್ಯನಂತೆ ನಿನ್ನ ವಿಷಯದಲ್ಲಿ ಏಕೆ ಹೀಗೆ ಶೋಕ ಪಡುತ್ತಿರುವೆ? ನಿನ್ನ ಬಳಿಯಲ್ಲಿ ಬ್ರಹ್ಮನಿಂದ ಕೊಡಲ್ಪಟ್ಟಿರುವ ಶಕ್ತಿ ಆಯುಧ, ಕವಚ, ಧನುಸ್ಸು ಮತ್ತು ಬಾಣಗಳಿವೆ. ಮೇಘದ ಗರ್ಜನೆಗೆ ಸಮಾನವಾಗಿ ಶಬ್ದ ಮಾಡುವ ಸಾವಿರಾರು ಕತ್ತೆಗಳಿಂದ ಸಜ್ಜಾಗಿರುವ ಮಹಾರಥವು ನಿನ್ನಲ್ಲಿದೆ. ನೀನು ಹಲವಾರು ಬಾರಿ ಶಸ್ತ್ರಗಳ ಪ್ರಯೋಗದಿಂದ ದೇವದಾನವರನ್ನು ಪರಾಜಯಗೊಳಿಸಿರುವೆ. ಸರ್ವಾಯುಧ ಸಂಪನ್ನನಾಗಿರುವ ನೀನು ರಾಘವನನ್ನು ದಂಡಿಸಲು ಸಮರ್ಥನಾಗಿರುವೆ. ಮಹಾರಾಜ, ನೀನು ಇಲ್ಲಿಯೇ ಇರು, ನಾನು ಯುದ್ಧಕ್ಕೆ ಹೋಗುತ್ತೇನೆ. ಗರುಡನು ಸರ್ಪಗಳನ್ನು ಸಂಹರಿಸುವಂತೆ ನಾನು ನಿನ್ನೆಲ್ಲ ಶತ್ರುಗಳನ್ನು ಸಂಹರಿಸುತ್ತೇನೆ. ಇಂದ್ರನು ಶಂಬರನನ್ನು, ವಿಷ್ಣುವು ನರಕಾಸುರನನ್ನು ಸಂಹರಿಸಿದಂತೆ ನನ್ನಿಂದ ಸಂಹರಿಸಲ್ಪಡುವ ಆ ರಾಮನು ರಣಭೂಮಿಯಲ್ಲಿ ಮಲಗುತ್ತಾನೆ. ತ್ರಿಶಿರಸನ ಆ ಮಾತನ್ನು ಕೇಳಿ ರಾಕ್ಷಸರ ಅಧಿಪತಿಯಾದ ರಾವಣನು ಕಾಲ ಪ್ರೇರಿತನಾಗಿ ತನಗೆ ಪುನರ್ಜನ್ಮವೇ ಬಂತೆಂದು ಭಾವಿಸಿಕೊಂಡನು. ತ್ರಿಶಿರಸನ ಮಾತನ್ನು ಕೇಳಿ ದೇವಾಂತಕ ನರಾಂತಕರು ತೇಜಸ್ವಿಯಾದ ಅತಿಕಾಯನು ಯುದ್ಧೋತ್ಸಾಹಿಗಳಾದರು. ರಾವಣನ ಮಕ್ಕಳಾದ ಇಂದ್ರ ಸದೃಶ ಪರಾಕ್ರಮಿಗಳಾದ ವೀರರಾದ ದೇವಾಂತಕನೇ ಮೊದಲಾದ ರಾಕ್ಷಸ ಶ್ರೇಷ್ಠರು ನಾಮುಂದು ತಾಮುಂದು ಎಂದು ಗರ್ಜಿಸುತ್ತಾ ಯುದ್ಧ ಸನ್ನದ್ಧರಾದರು. ಅವರೆಲ್ಲರೂ ಆಕಾಶದಲ್ಲಿ ಸಂಚರಿಸುವವರಾಗಿದ್ದರು. ಮಾಯಾ ಯುದ್ಧದಲ್ಲಿ ವಿಶಾರದರಾಗಿದ್ದರು. ದೇವತೆಗಳ ದರ್ಪವನ್ನು ಮುರಿದವರಾಗಿದ್ದರು. ಯುದ್ಧ ದುರ್ಮದರಾಗಿದ್ದರು. ಎಲ್ಲರೂ ಉತ್ತಮ ಸೈನ್ಯದಿಂದ ಸಂಪನ್ನರಾಗಿದ್ದರು. ಅವರೆಲ್ಲರ ಕೀರ್ತಿಯು ಮೂರು ಲೋಕಗಳಲ್ಲಿಯೂ ಹರಡಿದ್ದಿತು. ದೇವಗಂಧರ್ವರೊಡನೆಯೂ ಕಿನ್ನರ ಮಹಾಸರ್ಪಗಳೊಡನೆಯೂ ಯುದ್ಧಕ್ಕೆ ಹೋದರೆಂದರೆ ಅವರು ಪರಾಜಿತರಾಗಿ ಹಿಂದಿರುಗಿದರು ಎಂಬ ಮಾತೇ ಕೇಳಿಬರುತ್ತಿರಲಿಲ್ಲ. ಎಲ್ಲರೂ ಎಲ್ಲ ಅಸ್ತ್ರಗಳನ್ನು ತಿಳಿದವರಾಗಿದ್ದರು. ಯುದ್ಧ ವಿಶಾರದರಾಗಿದ್ದರು. ಉತ್ಕೃಷ್ಟವಾದ ಶಾಸ್ತ್ರಜ್ಞಾನವನ್ನು ಪಡೆದಿದ್ದರು. ತಪಸ್ಸು ಮಾಡಿ ವರಗಳನ್ನು ಪಡೆದಿದ್ದರು. ಸೂರ್ಯನ ತೇಜಸ್ಸಿಗೆ ಸಮಾನವಾದ ತೇಜಸ್ಸನ್ನು ಹೊಂದಿದ್ದ, ಶತ್ರು ಸೈನ್ಯದ ವಿಜಯಶ್ರೀಯನ್ನು ಧ್ವಂಸ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದ, ರಾಕ್ಷಸ ಶ್ರೇಷ್ಠರಿಂದ ಪರಿವೃತನಾಗಿದ್ದ ರಾವಣ ರಾಜನು ಮಹಾ ಮಹಾ ದಾನವರ ದರ್ಪವನ್ನು ಮುರಿಯುವ ಸಾಮರ್ಥ್ಯವನ್ನು ಹೊಂದಿದ್ದ ದೇವತೆಗಳಿಂದ ಪರಿವೃತನಾದ ಇಂದ್ರನಂತೆಯೇ ವಿರಾಜಿಸುತ್ತಿದ್ದನು.
ರಾವಣನು ತನ್ನ ಮಕ್ಕಳನ್ನು ಯುದ್ಧೋಚಿತವಾದ ಭೂಷಣಗಳಿಂದ ಅಲಂಕರಿಸಿ ಆಲಂಗಿಸಿಕೊಂಡು ಪ್ರಶಸ್ತವಾದ ವಚನಗಳಿಂದ ಆಶೀರ್ವದಿಸಿ ಯುದ್ಧಕ್ಕೆ ಕಳುಹಿಸಿಕೊಟ್ಟನು. ರಾವಣನು ಅನುಜರಾದ ಯುದ್ಧೋನ್ಮತ್ತ ಅಂದರೆ ಮಹಾಪಾರ್ಶ್ವ ಮತ್ತು ಮಹೋದರರನ್ನು ತನ್ನ ಮಕ್ಕಳ ರಕ್ಷಣೆಗಾಗಿ ಕಳುಹಿಸಿಕೊಟ್ಟನು. ಮಹಾಕಾಯರಾದ ಆ ರಾಕ್ಷಸರು ಮಹಾತ್ಮನಾದ ಲೋಕರಾವಣನಾದ ರಾವಣನಿಗೆ ಅಭಿವಾದನ ಮಾಡಿ ಅಭಿವಾದನ ಪ್ರದಕ್ಷಿಣೆಗಳನ್ನು ಮಾಡಿ ರಣಭೂಮಿಗೆ ಹೊರಟರು. ಮಹಾಬಲಿಷ್ಠರಾದ ಯುದ್ಧಾಕಾಂಕ್ಷಿಗಳಾದ ತ್ರಿಶಿರಸ, ಅತಿಕಾಯ, ದೇವಾಂತಕ, ನರಾಂತಕ, ಮಹೋದರ, ಮಹಾಪಾರ್ಶ್ವರೆಂಬ 6 ಮಂದಿ ರಾಕ್ಷಸ ಶ್ರೇಷ್ಠರು ಸರ್ವ ಪ್ರಕಾರವಾದ ಮಂಗಳಕರವಾದ ಔಷಧಿಗಳನ್ನು, ಗಂಧಗಳನ್ನು ಸ್ಪರ್ಶಿಸಿ ಕಾಲಚೋದಿತರಾಗಿ ಯುದ್ಧಕ್ಕೆ ಹೊರಟರು. ಬಳಿಕ ಮಹೋದರನು ನೀಲ ಮೇಘ ಸದೃಶವಾಗಿದ್ದ ಐರಾವತದ ಕುಲದಲ್ಲಿ ಹುಟ್ಟಿದ್ದ ಸುದರ್ಶನವೆಂಬ ಆನೆಯ ಮೇಲೆ ಕುಳಿತು ಹೊರಟನು. ಸಮಸ್ತವಾದ ಆಯುಧಗಳಿಂದಲೂ ಸಂಪನ್ನನಾಗಿದ್ದ, ಬತ್ತಳಿಕೆಯಿಂದ ಸಮಲಂಕೃತನಾಗಿದ್ದ ಆನೆಯ ಮೇಲೆ ಕುಳಿತಿದ್ದ ಮಹೋದರನು ಅಸ್ತಾಚಲದ ಶಿಖರದ ಮೇಲೆ ವಿರಾಜಿಸುವ ಸೂರ್ಯನಂತೆಯೇ ರಾರಾಜಿಸುತ್ತಿದ್ದನು. ರಾವಣನ ಮಗನಾದ ತ್ರಿಶಿರಸನು ಉತ್ತಮವಾದ ಕುದುರೆಗಳಿಂದ ಯುಕ್ತವಾಗಿದ್ದ, ಸಮಸ್ತವಾದ ಆಯುಧಗಳಿಂದಲೂ ಸಂಪನ್ನವಾಗಿದ್ದ ಶ್ರೇಷ್ಠವಾದ ರಥದಲ್ಲಿ ಕುಳಿತು ಯುದ್ಧ ಭೂಮಿಗೆ ತೆರಳಿದನು. ಬಿಲ್ಲನ್ನು ಹಿಡಿದು ರಥದಲ್ಲಿ ಕುಳಿತಿದ್ದ ತ್ರಿಶಿರಸನು ಮಿಂಚಿನಿಂದಲೂ ಜ್ವಾಲೆಯಿಂದ ಕೂಡಿದ ಉಲ್ಕೆಯಿಂದಲೂ ಕಾಮನ ಬೆಲ್ಲಿನಿಂದಲೂ ಕೂಡಿರುವ ಮೇಘದಂತೆಯೇ ಪ್ರಕಾಶಿಸುತ್ತಿದ್ದನು. ಪರ್ವತರಾಜನಾದ ಹಿಮವಂತನು ಸುವರ್ಣಮಯವಾದ 3 ಶಿಖರಗಳಿಂದ ಪ್ರಕಾಶಿಸುವಂತೆ ತ್ರಿಶಿರಸನು 3 ಕಿರೀಟಗಳಿಂದ ವಿಭೂಷಿತನಾಗಿ ಶ್ರೇಷ್ಠವಾದ ರಥದಲ್ಲಿ ಪ್ರಕಾಶಿಸಿದನು. ಮಹಾ ತೇಜಸ್ವಿಯಾದ ಸರ್ವ ಧನುರ್ಧಾರಿಗಳಲ್ಲಿಯೂ ಶ್ರೇಷ್ಠನಾದ ರಾಕ್ಷಸೇಂದ್ರನ ಮಗನಾದ ಅತಿಕಾಯನು ಶ್ರೇಷ್ಠವಾದ ರಥವನ್ನೇರಿ ಕುಳಿತನು. ಅತಿಕಾಯನ ರಥವು ಸುಂದರವಾದ ಚಕ್ರಗಳಿಂದಲೂ ಅಚ್ಚುಮಣೆಯಿಂದಲೂ ಉತ್ತಮವಾದ ಕುದುರೆಗಳಿಂದಲೂ ಯುಕ್ತವಾಗಿದ್ದಿತು. ತೋರು ಮರದಿಂದಲೂ ಸುಂದರವಾದ ಮೂಕಿಯಿಂದಲೂ ಕೂಡಿದ್ದಿತು. ಆ ರಥದಲ್ಲಿ ಬತ್ತಳಿಕೆ, ಬಾಣ, ಧನುಸ್ಸು, ಪ್ರಾಸ, ಕತ್ತಿ, ಪರಿಘ ಇವೇ ಮುಂತಾದ ಆಯುಧಗಳಿದ್ದು ಅದು ಪ್ರಕಾಶಮಾನವಾಗಿ ಕಾಣುತ್ತಿದ್ದಿತು. ಅತಿಕಾಯನು ಸುವರ್ಣ ನಿರ್ಮಿತವಾದ ವಿಚಿತ್ರವಾದ ಮತ್ತು ಪ್ರದೀಪ್ತವಾದ ಕಿರೀಟದಿಂದಲೂ ಮತ್ತು ಇತರ ಆಭರಣಗಳಿಂದಲೂ ಭೂಷಿತನಾಗಿ ಮೇರು ಪರ್ವತವು ತನ್ನ ಪ್ರಭೆಯಿಂದಲೇ ಎಲ್ಲ ವಸ್ತುಗಳನ್ನು ಬೆಳಗುವಂತೆ ಪ್ರಕಾಶಿಸುತ್ತಿದ್ದನು. ಮಹಾಬಲನಾದ ಅತಿಕಾಯನು ರಥದಲ್ಲಿ ಕುಳಿತು ರಾಕ್ಷಸ ಸೈನಿಕರಿಂದ ಪರಿವೃತನಾಗಿ ವಜ್ರಪಾಣಿಯಾದ ಇಂದ್ರನು ದೇವತೆಗಳಿಂದ ಪರಿವೃತನಾಗಿ ಪ್ರಕಾಶಿಸುವಂತೆ ಪ್ರಕಾಶಿಸುತ್ತಿದ್ದನು. ರಾವಣನ ಮತ್ತೊಬ್ಬ ಮಗನಾದ ನರಾಂತಕನು ಇಂದ್ರನ ಉಚ್ಚೈಶ್ರವಸ್ಸಿಗೆ ಸಮಾನವಾಗಿದ್ದ ಬಿಳಿಯ ಬಣ್ಣದಿಂದ ಕೂಡಿದ್ದ ಸುವರ್ಣಭೂಷಿತವಾದ ದೊಡ್ಡದಾದ ದೇಹವುಳ್ಳ ಮನೋವೇಗಕ್ಕೆ ಸಮಾನವಾದ ವೇಗವುಳ್ಳ ಕುದುರೆಯ ಮೇಲೆ ಕುಳಿತು ಯುದ್ಧಕ್ಕೆ ಹೊರಟನು. ಶಕ್ತಿಯಾಯುಧವನ್ನು ಧರಿಸಿ ನವಿಲಿನ ಮೇಲೆ ಕುಳಿತ ತೇಜಸ್ವಿಯಾದ ಗುಹನಂತೆ ಉಲ್ಕಾರೂಪವಾದ ಪ್ರಾಸವನ್ನು ಹಿಡಿದು ಕುದುರೆಯ ಮೇಲೆ ಕುಳಿತಿದ್ದ ನರಾಂತಕನು ಪ್ರಕಾಶಿಸಿದನು. ಸಮುದ್ರ ಮಂಥನದ ಸಮಯದಲ್ಲಿ ಮಂದರ ಪರ್ವತವನ್ನು ಎರಡು ಕೈಗಳಿಂದಲೂ ಎತ್ತಿ ಹಿಡಿದಿದ್ದ ಮಹಾವಿಷ್ಣುವಿನಂತೆ ದೇವಾಂತಕನು ಸುವರ್ಣಭೂಷಿತವಾದ ಪರಿಘಾಯುಧವನ್ನು ಹಿಡಿದು ಪ್ರಕಾಶಿಸುತ್ತಿದ್ದನು. ಮಹಾ ತೇಜಸ್ವಿಯಾದ ವೀರ್ಯವಂತನಾದ ಮಹಾಪಾರ್ಶ್ವನು ಗದೆಯನ್ನು ಹಿಡಿದು ಯುದ್ಧ ಸಮಯದಲ್ಲಿ ಗದೆಯನ್ನು ಹಿಡಿದು ನಿಲ್ಲುವ ಕುಬೇರನಂತೆಯೇ ಪ್ರಕಾಶಿಸಿದನು. ಅಮರಾವತಿಯಿಂದ ಹೊರಟ ದೇವತೆಗಳಂತೆ ಲಂಕಾಪಟ್ಟಣದಿಂದ ಮಹಾತ್ಮರಾದ ರಾಕ್ಷಸ ರಾಜಕುಮಾರರು ಹೊರಟರು. ಅವರ ಹಿಂದೆ ಅಪಾರ ಸಂಖ್ಯೆಯಲ್ಲಿ ಶ್ರೇಷ್ಠವಾದ ಆಯುಧಗಳನ್ನು ಧರಿಸಿದ್ದ ರಾಕ್ಷಸ ಸೈನಿಕರು ಆನೆ ಕುದುರೆಗಳ ಮೇಲೂ ಮೇಘಗಳಂತೆ ಶಬ್ದ ಮಾಡುತ್ತಿದ್ದ ರಥಗಳಲ್ಲಿಯೂ ಕುಳಿತು ಯುದ್ಧಕ್ಕೆ ಹೊರಟರು. ಸೂರ್ಯನಂತೆ ತೇಜಸ್ವಿಗಳಾಗಿದ್ದ ಮಹಾತ್ಮರಾದ ರಾಕ್ಷಸ ರಾಜಕುಮಾರರು ಕಿರೀಟಗಳನ್ನು ಧರಿಸಿ ಉತ್ತಮ ಶೋಭಾಸಂಪನ್ನರಾಗಿ ಆಕಾಶದಲ್ಲಿ ಬೆಳಗುವ ಗ್ರಹಗಳಂತೆಯೇ ಪ್ರಕಾಶಿಸುತ್ತಿದ್ದರು. ಅವರು ಹಿಡಿದಿದ್ದ ಬಿಳುಪಾಗಿ ಕಾಣುತ್ತಿದ್ದ ಶಸ್ತ್ರಗಳ ಸಾಲು ಶರತ್ಕಾಲದ ಮೇಘಗಳ ಸಾಲಿನಂತೆಯೂ ಮತ್ತು ಹಂಸಗಳ ಸಾಲಿನಂತೆಯೂ ಕಾಣುತ್ತಿದ್ದಿತು. ಯುದ್ಧಾರ್ಥಿಗಳಾಗಿದ್ದ ಆ ರಾಕ್ಷಸ ವೀರರು ಶತ್ರುಗಳ ಪರಾಜಯವಾದರೂ ಆಗಬೇಕು ಅಥವಾ ನನಗೆ ಮರಣವಾದರೂ ಸಂಭವಿಸಬೇಕು ಎಂಬ ದೃಢ ನಿರ್ಧಾರದಿಂದ ರಣರಂಗಕ್ಕೆ ಹೋಗುತ್ತಿದ್ದರು. ಯುದ್ಧ ದುರ್ಮದರಾಗಿದ್ದ ಮಹಾತ್ಮರಾಗಿದ್ದ ಆ ನಿಶಾಚರ ಸೈನಿಕರು ಗರ್ಜಿಸುತ್ತಿದ್ದರು, ಸಿಂಹನಾದಗಳನ್ನು ಮಾಡುತ್ತಿದ್ದರು, ಬಾಣಗಳನ್ನು ಬತ್ತಳಿಕೆಗಳಿಂದ ತೆಗೆದು ಶತ್ರುಗಳ ಮೇಲೆ ಬಿಡುತ್ತಿದ್ದರು. ಅವರ ಗರ್ಜನೆಗಳಿಂದಲೂ ಚಪ್ಪಾಳೆಗಳಿಂದಲೂ ಭೂಮಿಯೇ ಸೀಳಿ ಹೋಗುವುದೋ ಎಂಬಂತೆಯೂ ಆಕಾಶವೇ ಸೀಳಿ ಹೋಗುವುದೋ ಎಂಬಂತೆಯೂ ಕಾಣುತ್ತಿದ್ದಿತು. ಮಹಾಬಲಿಷ್ಠರಾದ ರಾಕ್ಷಸ ಶಿರೋಮಣಿಗಳು ಪ್ರಸನ್ನ ಮನಸ್ಕರಾಗಿ ಲಂಕಾಪಟ್ಟಣದಿಂದ ಹೊರಬಂದು ಪರ್ವತ ಶಿಖರಗಳನ್ನು ವೃಕ್ಷಗಳನ್ನು ಹಿಡಿದು ಯುದ್ಧ ಸನ್ನದ್ಧರಾಗಿ ನಿಂತಿದ್ದ ವಾನರ ಸೈನಿಕರನ್ನು ನೋಡಿದರು. ಅಂತೆಯೇ ಕಪಿ ಸೈನಿಕರು ಕೂಡ ಆನೆ ಕುದುರೆ ರಥಗಳಿಂದ ಸಮಾಕುಲವಾಗಿದ್ದ, ನೂರಾರು ಗಂಟೆಗಳಿಂದ ನಿನಾದಿತವಾಗಿದ್ದ, ಕಪ್ಪು ಮೋಡದಂತಿದ್ದ ಆಯುಧಗಳನ್ನೆತ್ತಿಕೊಂಡು ನಿಂತಿದ್ದ ರಾಕ್ಷಸ ಸೈನ್ಯವನ್ನು ನೋಡಿದರು. ಆ ಯುದ್ಧ ಭೂಮಿಯು ಪ್ರದೀಪ್ತವಾದ ಅಗ್ನಿಯ ಮತ್ತು ಸೂರ್ಯನ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಬೆಳಗುತ್ತಿದ್ದ ರಾಕ್ಷಸರಿಂದ ಎಲ್ಲ ಕಡೆಗಳಲ್ಲಿಯೂ ವ್ಯಾಪ್ತವಾಗಿದ್ದಿತು. ಅಂತಹ ಮಹಾರಾಕ್ಷಸರ ಸೈನ್ಯವು ಬರುತ್ತಿರುವುದನ್ನು ನೋಡಿ ವಾನರರು ಪ್ರಹಾರಕ್ಕೆ ಯೋಗ್ಯವಾದ ಲಕ್ಷ್ಯವನ್ನು ಪಡೆದವರಾಗಿ ದೊಡ್ಡ ದೊಡ್ಡ ಬಂಡೆಗಳನ್ನೆತ್ತಿಕೊಂಡು ಬಾರಿ ಬಾರಿಗೂ ಗರ್ಜನೆ ಮಾಡುತ್ತಿದ್ದರು. ಅದಕ್ಕೆ ಪ್ರತಿಯಾಗಿ ರಾಕ್ಷಸರು ಮಾಡುತ್ತಿದ್ದ ಗರ್ಜನೆಗಳನ್ನು ಸಹಿಸಿಕೊಳ್ಳಲಾರದೆ ವಾನರರು ಪುನಃ ಸಿಂಹನಾದಗಳನ್ನು ಮಾಡುತ್ತಿದ್ದರು. ಪರಮ ಸಂತುಷ್ಟರಾಗಿ ಉಚ್ಚ ಸ್ವರದಲ್ಲಿ ಮಾಡುತ್ತಿದ್ದ ವಾನರ ದಳಪತಿಗಳ ಭಯಂಕರವಾದ ಗರ್ಜನೆಗಳನ್ನು ಕೇಳಿ ಸಹಿಸಿಕೊಳ್ಳಲಾರದೆ ಮಹಾಬಲರಾದ ರಾಕ್ಷಸರು ಅದಕ್ಕಿಂತಲೂ ಉಚ್ಚತರದ ಸ್ವರದಿಂದ ಭಯಂಕರವಾಗಿ ಸಿಂಹನಾದಗಳನ್ನು ಮಾಡಿದರು. ಬಂಡೆಗಳನ್ನೆತ್ತಿಕೊಂಡಿದ್ದ ವಾನರ ದಳಪತಿಗಳು ಭಯಂಕರವಾಗಿದ್ದ ಆ ರಾಕ್ಷಸ ಸೈನ್ಯವನ್ನು ಹೊಕ್ಕು ಶಿಖರಗಳಿಂದ ಕೂಡಿದ ಪರ್ವತಗಳಂತೆ ರಣಾಂಗಣದಲ್ಲಿ ಸಂಚರಿಸತೊಡಗಿದರು. ರಾಕ್ಷಸರ ವಿಷಯದಲ್ಲಿ ಅತ್ಯಂತ ಕ್ರುದ್ಧರಾಗಿದ್ದ ವೃಕ್ಷಗಳನ್ನು ಬಂಡೆಗಳನ್ನು ಆಯುಧ ರೂಪದಲ್ಲಿ ಹಿಡಿದಿದ್ದ ವಾನರ ಸೈನಿಕರಲ್ಲಿ ಕೆಲವರು ಆಕಾಶದಲ್ಲಿಯೂ ಕೆಲವರು ಭೂಮಿಯಲ್ಲಿಯೂ ಸಂಚರಿಸತೊಡಗಿದರು. ವಾನರ ರಾಕ್ಷಸರಿಂದ ಸಮಾಕುಲವಾಗಿದ್ದ ಆ ರಣರಂಗದಲ್ಲಿ ಪರಸ್ಪರವಾಗಿ ಭಯಂಕರವಾದ ಯುದ್ಧವು ಪ್ರಾರಂಭವಾಯಿತು. ರಾಕ್ಷಸ ಸೈನಿಕರು ವಾನರ ಸೈನಿಕರನ್ನು ಬಾಣಗಳ ಪ್ರವಾಹದಿಂದ ಮುಂದೆ ಬರದಂತೆ ತಡೆಯುತ್ತಿದ್ದರು. ಭಯಂಕರ ಪರಾಕ್ರಮರಾದ ವಾನರ ಸೈನಿಕರು ವೃಕ್ಷ ಶಿಲಾ ಶೈಲಗಳ ಮಳೆಯನ್ನೇ ರಾಕ್ಷಸರ ಮೇಲೆ ಸುರಿಸುತ್ತಿದ್ದರು. ರಾಕ್ಷಸ ವಾನರರು ಪುನಃ ಪುನಃ ಸಿಂಹನಾದಗಳನ್ನು ಮಾಡುತ್ತಿದ್ದರು. ಕ್ರುದ್ಧರಾಗಿದ್ದ ವಾನರ ಸೈನಿಕರು ಬಂಡೆಗಳಿಂದಲೂ ವೃಕ್ಷಗಳಿಂದಲೂ ಕವಚ ಆಭರಣಗಳಿಂದಲೂ ಅಲಂಕೃತರಾಗಿದ್ದ ರಾಕ್ಷಸ ಸೈನಿಕರನ್ನು ನುಚ್ಚು ನೂರು ಮಾಡುತ್ತಿದ್ದರು. ರಥಗಳಲ್ಲಿರುತ್ತಿದ್ದ ಮತ್ತು ಆನೆ ಕುದುರೆಗಳ ಮೇಲಿರುತ್ತಿದ್ದ ರಾಕ್ಷಸರನ್ನು ಕಪಿಸೈನಿಕರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹಾರುತ್ತಾ ಧ್ವಂಸ ಮಾಡುತ್ತಿದ್ದರು. ಹಲವಾರು ರಾಕ್ಷಸ ಶ್ರೇಷ್ಠರು ವಾನರ ಸೈನಿಕರು ಸುರಿಸುತ್ತಿದ್ದ ವೃಕ್ಷಗಳಿಂದಲೂ ಬಂಡೆಗಳಿಂದಲೂ ಮುಚ್ಚಿ ಹೋದರು. ವಾನರರ ಮುಷ್ಟಿ ಪ್ರಹಾರಗಳಿಂದ ಕೆಲವರು ರಾಕ್ಷಸರ ಕಣ್ಣು ಗುಡ್ಡಗಳು ಹೊರಬಂದಿದ್ದವು. ಶಿಲಾ ಶೈಲ ವೃಕ್ಷಗಳ ಪ್ರಹಾರಗಳನ್ನು ತಿಂದ ಕೆಲವರು ಪಲಾಯನ ಮಾಡುತ್ತಿದ್ದರು. ಕೆಲವರು ತತ್ತರಿಸಿ ಕೆಳಗೆ ಬೀಳುತ್ತಿದ್ದರು. ಕೆಲವರು ಕೂಗಿಕೊಳ್ಳುತ್ತಿದ್ದರು. ರಾಕ್ಷಸರು ಕೂಡ ಕಪಿಶ್ರೇಷ್ಠರನ್ನು ತೀಕ್ಷ್ಣವಾದ ಬಾಣಗಳಿಂದಲೂ ಶೂಲ ಮುದ್ಗರ ಖಡ್ಗಗಳಿಂದಲೂ ಪ್ರಾಸ ಶಕ್ತಿಗಳಿಂದಲೂ ಪ್ರಹರಿಸತೊಡಗಿದರು. ಶತ್ರುಗಳ ರಕ್ತದಿಂದ ನೆನೆದು ಹೋಗಿದ್ದ ಮತ್ತು ಒಬ್ಬರು ಮತ್ತೊಬ್ಬರನ್ನು ಜಯಿಸಬೇಕೆಂಬ ಆಕಾಂಕ್ಷೆಯಿಂದ ಕೂಡಿದ್ದ ವಾನರ ರಾಕ್ಷಸರು ಪರಸ್ಪರವಾಗಿ ಸಂಹರಿಸುತ್ತಿದ್ದರು. ಸ್ವಲ್ಪ ಹೊತ್ತಿನಲ್ಲಿಯೇ ವಾನರ ರಾಕ್ಷಸರು ಪರಸ್ಪರವಾಗಿ ಪ್ರಯೋಗಿಸುತ್ತಿದ್ದ ಪರ್ವತ ಮತ್ತು ಖಡ್ಗಗಳಿಂದ ರಣರಂಗವೇ ಮುಚ್ಚಿ ಹೋಗಿ ರಕ್ತದಿಂದ ನೆನೆದು ಹೋಯಿತು. ಯುದ್ಧ ಮದದಿಂದ ಉನ್ಮತ್ತರಾಗಿದ್ದ ಪರ್ವತೋಪಮರಾಗಿದ್ದ ಆ ವಾನರ ಸೈನಿಕರ ಶಿಲಾ ಶೈಲ ಪ್ರಹಾರಗಳಿಂದ ಜಜ್ಜಿ ಹೋಗಿ ಸುತ್ತಲೂ ಬಿದ್ದಿದ್ದ ರಾಕ್ಷಸರಿಂದ ರಣರಂಗವು ಪೂರ್ಣವಾಗಿದ್ದಿತು. ವಾನರರಿಂದ ಎಸೆಯಲ್ಪಡುವುದರಲ್ಲಿದ್ದ ಶಿಲಾ ಶೈಲಗಳು ರಾಕ್ಷಸರಿಂದ ಭಗ್ನಗೊಳಿಸಲ್ಪಟ್ಟವು. ಅನಂತರ ಹತ್ತಿರಕ್ಕೆ ಬಂದ ರಾಕ್ಷಸರೊಡನೆ ವಾನರ ಸೈನಿಕರು ತಮ್ಮ ನಖ ದಂತಗಳಿಂದಲೇ ಅದ್ಭುತವಾಗಿ ಯುದ್ಧ ಮಾಡತೊಡಗಿದರು. ಆ ಸಮಯದಲ್ಲಿ ರಾಕ್ಷಸರು ವಾನರರನ್ನು ಹಿಡಿದು ಅವರನ್ನೇ ಆಯುಧಗಳನ್ನಾಗಿ ಮಾಡಿಕೊಂಡು ಇತರ ವಾನರರನ್ನು ಅಪ್ಪಳಿಸುತ್ತಿದ್ದರು. ಹಾಗೆಯೇ ವಾನರರು ರಾಕ್ಷಸರನ್ನು ಹಿಡಿದು ಅವರನ್ನೇ ಆಯುಧಗಳನ್ನಾಗಿ ಮಾಡಿಕೊಂಡು ರಾಕ್ಷಸರನ್ನು ಸದೆಬಡಿಯುತ್ತಿದ್ದರು. ರಾಕ್ಷಸರು ವಾನರರ ಕೈಗಳಲ್ಲಿರುತ್ತಿದ್ದ ಶಿಲಾ ಶೈಲ ವೃಕ್ಷಗಳನ್ನೇ ಕಿತ್ತುಕೊಂಡು ವಾನರರನ್ನು ಸದೆಬಡಿಯುತ್ತಿದ್ದರು. ಅಂತೆಯೇ ವಾನರರು ರಾಕ್ಷಸರಿಂದ ಕತ್ತಿ, ಗಂಡುಗೊಡಲಿ ಇವೇ ಮೊದಲಾದನ್ನು ಆಯುಧಗಳನ್ನು ಕಿತ್ತುಕೊಂಡು ಅವುಗಳಿಂದಲೇ ರಾಕ್ಷಸರನ್ನು ಸಂಹರಿಸುತ್ತಿದ್ದರು. ಹೀಗೆ ವಾನರ ರಾಕ್ಷಸರು ಪರ್ವತ ಶಿಖರಗಳಿಂದಲೂ ಕತ್ತಿ, ಗಂಡುಗೊಡಲಿಯೇ ಮುಂತಾದ ಆಯುಧಗಳಿಂದಲೂ ಪರಸ್ಪರವಾಗಿ ಸಂಹರಿಸುತ್ತಾ ಸಿಂಹನಾದಗಳನ್ನು ಮಾಡುತ್ತಿದ್ದರು. ರಾಕ್ಷಸರ ಶರೀರ ರಕ್ಷಣೆಗೆ ಸಾಧನಭೂತವಾಗಿದ್ದ ಕವಚವೇ ಮೊದಲಾದವುಗಳು ಭಿನ್ನ ಭಿನ್ನವಾದವು.
ವೃಕ್ಷಗಳಿಂದ ಅಂಟಿನ ರಸವು ಸುರಿಯುವಂತೆ ವಾನರರಿಂದ ಪ್ರಹರಿಸಲ್ಪಟ್ಟ ರಾಕ್ಷಸರ ಶರೀರಗಳಿಂದ ರಕ್ತವು ಹರಿಯತೊಡಗಿತು. ಅನಂತರ ವಾನರ ಸೈನಿಕರು ರಾಕ್ಷಸರು ಕುಳಿತಿದ್ದ ರಥಗಳನ್ನೇ ಎತ್ತಿಕೊಂಡು ರಥಗಳ ಮೇಲೆ ಅವುಗಳನ್ನು ಅಪ್ಪಳಿಸಿ ಧ್ವಂಸ ಮಾಡುತ್ತಿದ್ದರು. ಅಂತೆಯೇ ಆನೆ ಕುದುರೆಗಳನ್ನೆತ್ತಿಕೊಂಡು ಗಜಾಶ್ವಗಳನ್ನು ಪ್ರಹರಿಸುತ್ತಾ ರಾಕ್ಷಸ ಸೈನಿಕರನ್ನು ಧ್ವಂಸ ಮಾಡುತ್ತಿದ್ದರು. ವಾನರ ಸೈನಿಕರು ತಮ್ಮ ಮೇಲೆ ಅನವರತವಾಗಿ ಎಸೆಯುತ್ತಿದ್ದ ಶಿಲಾ ಶೈಲ ವೃಕ್ಷಗಳನ್ನು ರಾಕ್ಷಸ ಸೈನಿಕರು ಕ್ಷುರಪ್ರಗಳಿಂದಲೋ ಅರ್ಧಚಂದ್ರಗಳಿಂದಲೋ ಭಲ್ಲಗಳಿಂದಲೋ ನಿಶಿತವಾದ ಬಾಣಗಳಿಂದಲೋ ಧ್ವಂಸ ಮಾಡುತ್ತಿದ್ದರು. ಶಿಲಾ ಶೈಲ ಪರ್ವತಗಳಿಂದಲೂ ಮರಣ ಹೊಂದಿದ್ದ ವಾನರ ರಾಕ್ಷಸರಿಂದಲೂ ತುಂಬಿ ಹೋಗಿದ್ದ ಆ ರಣಭೂಮಿಯು ಅತ್ಯಂತ ದುರ್ಗಮವಾಗಿದ್ದಿತು. ಅಲ್ಲಿ ಓಡಾಡಲು ಕೂಡ ಸಾಧ್ಯವಾಗುತ್ತಿರಲಿಲ್ಲ. ವಾನರರೆಲ್ಲರೂ ಗರ್ವಿಷ್ಠರಾಗಿದ್ದರು, ಸಂತುಷ್ಟರಾಗಿ ಯುದ್ಧ ಮಾಡುತ್ತಿದ್ದರು, ಹರ್ಷೋತ್ಸಾಹಗಳಿಂದ ಕೂಡಿದ್ದರು. ಯುದ್ಧದಲ್ಲಿ ತೊಡಗಿದ್ದ ಅವರಿಗೆ ಭಯವೆಂಬುದೇ ಇರಲಿಲ್ಲ. ವೃಕ್ಷ ಪರ್ವತಗಳೇ ಮೊದಲಾದ ಆಯುಧಗಳನ್ನು ಹೊಂದಿದ್ದ ಮಹಾಸತ್ವವಂತರಾಗಿದ್ದ ವಾನರ ಸೈನಿಕರು ರಾಕ್ಷಸರೊಡನೆ ದೊಡ್ಡ ದೊಡ್ಡ ಯುದ್ಧವನ್ನೇ ಮಾಡಿದರು. ಭಯಂಕರವಾಗಿ ನಡೆಯುತ್ತಿದ್ದ ಆ ಮಹಾಯುದ್ಧದಲ್ಲಿ ವಾನರರ ಕೈ ಮೇಲಾಗುತ್ತಾ ಬಂದಿತು. ರಾಕ್ಷಸ ಸೈನಿಕರು ಮರಣ ಹೊಂದಿ ಕೆಳಕ್ಕೆ ಬೀಳುತ್ತಿದ್ದರು. ಅದರಿಂದ ವಾನರರು ಸಂತೋಷಭರಿತರಾದರು. ಆಕಾಶದಲ್ಲಿ ನಿಂತು ಆ ಮಹಾ ಸಮರವನ್ನು ನೋಡುತ್ತಿದ್ದ ದೇವತೆಗಳು ಮತ್ತು ಮಹರ್ಷಿಗಳು ಹರ್ಷಧ್ವನಿಗಳನ್ನು ಮಾಡಿದರು. ಅನಂತರ ರಾವಣನ ಮಗನಾದ ನರಾಂತಕನು ವಾಯುವಿನಂತೆ ವೇಗದಿಂದ ಕೂಡಿದ್ದ ಕುದುರೆಯ ಮೇಲೆ ಕುಳಿತು ತೀಕ್ಷ್ಣವಾದ ಶಕ್ತ್ಯಾಯುಧವನ್ನು ಹಿಡಿದು ಮೀನೊಂದು ಮಹಾಸಮುದ್ರವನ್ನು ಪ್ರವೇಶಿಸುವಂತೆ ಭಯಂಕರವಾಗಿದ್ದ ವಾನರ ಸೈನ್ಯದೊಳಗೆ ನುಗ್ಗಿದನು. ಮಹಾಕಾಯನಾದ ಇಂದ್ರ ಶತ್ರುವಾದ ನರಾಂತಕನು ಪ್ರದೀಪ್ತವಾಗಿದ್ದ ಪ್ರಾಸಾಯುಧದಿಂದ ಒಂದೇ ಬಾರಿಗೆ 700 ವಾನರ ಸೈನಿಕರನ್ನು ಸಂಹರಿಸಿದನು. ಹೀಗೆ ಒಂದೇ ಕ್ಷಣದಲ್ಲಿ ಅವನು ಹರಿಪುಂಗವರ ಸೈನ್ಯವನ್ನು ಧ್ವಂಸ ಮಾಡತೊಡಗಿದನು. ಕುದುರೆಯ ಮೇಲೆ ಕುಳಿತಿದ್ದ ಮಹಾಕಾಯನಾದ ಶತ್ರು ಸೈನ್ಯದ ಮಧ್ಯದಲ್ಲಿ ಸಂಚರಿಸುತ್ತಿದ್ದ ನರಾಂತಕನನ್ನು ಆಕಾಶದಲ್ಲಿದ್ದ ವಿದ್ಯಾಧರ ಮಹರ್ಷಿಗಳು ವೀಕ್ಷಿಸಿದರು. ಅವನು ಹೋಗುತ್ತಿದ್ದ ಮಾರ್ಗದಲ್ಲಿ ಸತ್ತು ಹೋಗಿದ್ದ ವಾನರರು ರಾಶಿ ರಾಶಿಯಾಗಿ ಬಿದ್ದಿದ್ದರು. ರಕ್ತ ಮಾಂಸಗಳಿಂದ ತುಂಬಿದ್ದ ಆ ಮಾರ್ಗದಲ್ಲಿ ಕೆಸರೆದ್ದಿತು. ವಾನರ ನಾಯಕರು ಪರಾಕ್ರಮದಿಂದ ಅವನನ್ನು ಎದುರಿಸಿ ನಿಲ್ಲಲು ನಿಶ್ಚಯಿಸುವಷ್ಟರಲ್ಲಿಯೇ ನರಾಂತಕನು ರಕ್ತ ಮಾಂಸಗಳ ಕೆಸರನ್ನು ರಾಶಿ ರಾಶಿಯಾಗಿ ಬಿದ್ದಿದ್ದ ವಾನರರ ಹೆಣಗಳನ್ನು ದಾಟಿಕೊಂಡು ದಾಟಿಕೊಂಡು ಹೋಗಿ ಅಳಿದುಳಿದಿದ್ದ ವಾನರ ಸೈನಿಕರನ್ನು ಸಂಹರಿಸುತ್ತಲೇ ಇದ್ದನು. ಪ್ರಜ್ವಲಿಸುತ್ತಿದ್ದ ಪ್ರಾಸಾಯುಧದಿಂದ ದಳ್ಳುರಿಯು ಕಾಡನ್ನು ಸುಟ್ಟು ಹಾಕುವಂತೆ ವಾನರ ಸೈನ್ಯವನ್ನು ಸುಟ್ಟು ಹಾಕಿದನು. ವಾನರ ಸೈನಿಕರು ಪರ್ವತ ಶಿಖರಗಳನ್ನು ವೃಕ್ಷಗಳನ್ನು ಕಿತ್ತು ಯುದ್ಧ ಸನ್ನದ್ಧರಾಗಿ ಬರುವಷ್ಟರಲ್ಲಿಯೇ ವಾನರ ಸೈನಿಕರು ನರಾಂತಕನ ಪ್ರಾಸದಿಂದ ಹತರಾಗಿ ವಜ್ರಾಯುಧದಿಂದ ಕತ್ತರಿಸಲ್ಪಟ್ಟ ಪರ್ವತಗಳಂತೆ ಕೆಳಗುರುಳುತ್ತಿದ್ದರು.
ವರ್ಷಾಕಾಲದಲ್ಲಿ ಚಂಡಮಾರುತವು ವೃಕ್ಷಗಳನ್ನು ಬುಡಮೇಲು ಮಾಡುತ್ತಾ ಬಿರುಸಾಗಿ ಬೀಸುವಂತೆ ಬಲಿಷ್ಠನಾದ ನರಾಂತಕನು ಕಪಿಸೈನಿಕರನ್ನು ಧ್ವಂಸ ಮಾಡುತ್ತಾ ಸರ್ವತ್ರ ಸಂಚರಿಸುತ್ತಿದ್ದನು. ವಾನರ ಸೈನಿಕರಿಗೆ ನರಾಂತಕನ ಭಯದಿಂದಾಗಿ ಓಡಿ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ, ಒಂದೆಡೆಯಲ್ಲಿ ನಿಲ್ಲಲು ಸಾಧ್ಯವಾಗುತ್ತಿರಲಿಲ್ಲ, ಅಲುಗಾಡಲು ಕೂಡ ಸಾಧ್ಯವಿರಲಿಲ್ಲ. ಹಾರುತ್ತಿದ್ದ, ಒಂದೆಡೆಯಲ್ಲಿ ನಿಂತಿದ್ದ ಮತ್ತು ಓಡಿ ಹೋಗುತ್ತಿದ್ದ ಎಲ್ಲ ವಾನರ ಸೈನಿಕರನ್ನು ವೀರ್ಯವಂತನಾದ ನರಾಂತಕನು ಸಂಹರಿಸುತ್ತಿದ್ದನು. ಸೂರ್ಯನ ತೇಜಸ್ಸಿನಂತೆ ತೇಜೋಮಯವಾಗಿದ್ದ ಯಮ ಸದೃಶವಾದ ಪ್ರಾಸಾಯುಧದಿಂದಲೇ ಕಪಿಸೈನ್ಯವು ಭಗ್ನವಾಗಿ ಭೂಮಿಯಲ್ಲಿ ಬಿದ್ದಿತು. ವಜ್ರಾಯುಧ ಪ್ರಹಾರಕ್ಕೆ ಸಮಾನವಾಗಿದ್ದ ಪ್ರಾಸಾಯುಧದ ಪ್ರಹಾರವನ್ನು ಸಹಿಸಿಕೊಳ್ಳಲಾಗದೆ ವಾನರ ಸೈನಿಕರು ಗಟ್ಟಿಯಾಗಿ ಚೀತ್ಕಾರ ಮಾಡತೊಡಗಿದರು. ವಜ್ರಾಯುಧದಿಂದ ಭಿನ್ನವಾಗಿ ಕೆಳಕ್ಕೆ ಬಿದ್ದ ಪರ್ವತಗಳ ಶಿಖರಗಳಂತೆ ಪ್ರಾಸಾಯುಧ ಪ್ರಹಾರಗಳಿಂದಲೇ ಕೆಳಕ್ಕೆ ಬೀಳುತ್ತಿದ್ದ ವಾನರ ಸೈನಿಕರು ಪ್ರಕಾಶಿಸುತ್ತಿದ್ದರು. ಹಿಂದೆ ಕುಂಭಕರ್ಣನಿಂದ ಗಾಯಗೊಳಿಸಲ್ಪಟ್ಟು ಮೂರ್ಛಿತರಾಗಿದ್ದ ಮಹಾಕಾಯರಾದ ವಾನರ ಶ್ರೇಷ್ಠರು ಆ ಸಮಯದಲ್ಲಿ ಎಚ್ಚೆತ್ತು ಸುಗ್ರೀವನ ಸೇವೆಯಲ್ಲಿ ನಿರತರಾಗಿದ್ದರು. ನರಾಂತಕನ ಭಯದಿಂದ ವಾನರ ಸೈನ್ಯವು ದಿಕ್ಕಾಪಾಲಾಗಿ ಓಡಿ ಹೋಗುತ್ತಿರುವುದನ್ನು ಸುಗ್ರೀವನು ನೋಡಿದನು. ಅಂತೆಯೇ ಅವನು ಕುದುರೆಯ ಮೇಲೆ ಕುಳಿತು ಪ್ರಾಸಾಯುಧವನ್ನು ಹಿಡಿದುಕೊಂಡು ಬರುತ್ತಿದ್ದ ನರಾಂತಕನನ್ನು ನೋಡಿದನು. ಅವನನ್ನು ನೋಡಿದೊಡನೆಯೇ ಮಹಾ ತೇಜಸ್ವಿಯಾದ ವಾನರಾಧಿಪನಾದ ಸುಗ್ರೀವನು ಇಂದ್ರ ಸಮಾನ ಪರಾಕ್ರಮಿಯಾದ ವೀರನಾದ ಅಂಗದ ಕುಮಾರನಿಗೆ ಹೇಳಿದನು, ಅಂಗದ, ಕುದುರೆಯ ಮೇಲೆ ಕುಳಿತು ವಾನರ ಸೈನ್ಯವನ್ನು ಕ್ಷೋಭೆಗೊಳಿಸುತ್ತಿರುವ ಈ ರಾಕ್ಷಸನನ್ನು ಎದುರಿಸಿ ಇವನನ್ನು ಬಹಳ ಶೀಘ್ರವಾಗಿ ಸಂಹರಿಸು. ಸ್ವಾಮಿಯಾದ ಸುಗ್ರೀವನ ಮಾತನ್ನು ಕೇಳಿ ಅಂಗದನು ಮೇಘ ಸದೃಶವಾದ ಸೈನ್ಯ ಸಮೂಹದಿಂದ ಸೂರ್ಯನು ಮೇಘಗಳಿಂದ ಹೊರಬರುವಂತೆ ಹೊರಬಂದನು. ಪರ್ವತಗಳ ಸಮೂಹದಂತೆ ವಿಶಾಲಕಾಯನಾಗಿದ್ದ ವಾನರ ಶ್ರೇಷ್ಠನಾದ ಅಂಗದನು ಸುವರ್ಣಮಯವಾದ ಭುಜಕೀರ್ತಿಗಳಿಂದ ಸಮಲಂಕೃತನಾಗಿ ಗೈರಿಕಾದಿ ಧಾತುಗಳಿಂದ ಕೂಡಿದ ಪರ್ವತದಂತೆಯೇ ಕಾಣುತ್ತಿದ್ದನು. ಇತರ ಆಯುಧಗಳಿಂದ ರಹಿತನಾಗಿ ಉಗುರು ಮತ್ತು ಹಲ್ಲುಗಳನ್ನೇ ಆಯುಧ ರೂಪದಲ್ಲಿ ಹೊಂದಿದ್ದ ಮಹಾ ತೇಜಸ್ವಿಯಾದ ಅಂಗದನು ನರಾಂತಕನನ್ನು ಆಕ್ರಮಿಸಿ ಹೇಳಿದನು, ನಿಶಾಚರಣೆ, ನಿಲ್ಲು ನಿಲ್ಲು, ಸಾಮಾನ್ಯ ವಾನರರನ್ನು ಸಂಹರಿಸಿ ಸಾಧಿಸುವುದಾದರೂ ಏನಿದೆ? ವಜ್ರಾಯುಧಕ್ಕೆ ಸಮಾನವಾದ ನಿನ್ನ ಪ್ರಾಸವನ್ನು ನನ್ನ ವಕ್ಷಸ್ಥಳದಲ್ಲಿ ಪ್ರಹರಿಸು. ಅಂಗದನ ಮಾತನ್ನು ಕೇಳಿ ನರಾಂತಕನು ಕ್ರುದ್ಧನಾಗಿ ಔಡನ್ನು ಕಚ್ಚುತ್ತಾ ಸರ್ಪದಂತೆ ನಿಟ್ಟುಸಿರು ಬಿಡುತ್ತಾ ವಾಲಿಯ ಮಗನಾದ ಅಂಗದನಿಗೆ ಎದುರಾಗಿ ಬಂದು ನಿಂತನು. ಪ್ರಜ್ವಲಿಸುತ್ತಿದ್ದ ಆ ಪ್ರಾಸಾಯುಧವನ್ನು ಹಿಂದಕ್ಕೂ ಮುಂದಕ್ಕೂ ಝಳಪಿಸುತ್ತಾ ಬಹಳ ಬೇಗ ಅಂಗದನ ವಕ್ಷಸ್ಥಳದಲ್ಲಿ ಪ್ರಹರಿಸಿದನು. ಅಂಗದನ ವಕ್ಷಸ್ಥಳದಲ್ಲಿ ಬಿದ್ದ ವಜ್ರ ಸದೃಶವಾದ ಆ ಪ್ರಾಸಾಯುಧವು ನುಚ್ಚು ನೂರಾಗಿ ಕೆಳಕ್ಕೆ ಬಿದ್ದಿತು. ಗರುಡ ಪಕ್ಷಿಯಿಂದ ಕತ್ತರಿಸಲ್ಪಟ್ಟ ಹಾವಿನಂತೆ ತುಂಡಾಗಿ ಬಿದ್ದಿದ್ದ ಪ್ರಾಸಾಯುಧವನ್ನು ನೋಡಿ ಅಂಗದನು ಅಂಗೈಯನ್ನು ಮೇಲಕ್ಕೆತ್ತಿ ನರಾಂತಕನ ಕುದುರೆಯ ತಲೆಯನ್ನು ಅಪ್ಪಳಿಸಿದನು.
ಆ ಅಂಗಯ್ಯನ ಪ್ರಹಾರದಿಂದ ಕುದುರೆಯ ತಲೆಯು ಸೀಳಿ ಹೋಯಿತು, ಕಾಲುಗಳು ಬಗ್ಗಿದವು, ಕಣ್ಣು ಗುಡ್ಡೆಗಳು ಹೊರಬಂದವು. ಪರ್ವತೋಪಮವಾಗಿದ್ದ ಆ ಕುದುರೆಯು ಪ್ರಾಣ ತೊರೆದು ನಾಲಿಗೆಯನ್ನು ಹೊರಚಾಚಿ ಭೂಮಿಯ ಮೇಲೆ ಬಿದ್ದಿತು. ಮಹಾಪ್ರಭಾವನಾದ ನರಾಂತಕ ರಾಕ್ಷಸನು ಸತ್ತು ಕೆಳಕ್ಕೆ ಬಿದ್ದ ಕುದುರೆಯನ್ನು ನೋಡಿ ಕ್ರೋಧ ಮೂರ್ಛಿತನಾಗಿ ಮುಷ್ಟಿಯನ್ನೆತ್ತಿ ವಾಲಿಯ ಮಗನಾದ ಅಂಗದನ ತಲೆಯಲ್ಲಿ ಪ್ರಹರಿಸಿದನು. ಅಂಗದನ ತಲೆಯೊಡೆದು ಅದರಿಂದ ಬಿಸಿಯಾದ ರಕ್ತವು ತೀವ್ರವಾಗಿ ಸ್ರವಿಸತೊಡಗಿತು. ಆಗ ಅಂಗದನು ಕಿಡಿಕಿಡಿಯಾದನು. ಮರುಕ್ಷಣದಲ್ಲಿಯೇ ಮೂರ್ಛಿತನಾದನು. ಸ್ವಲ್ಪ ಹೊತ್ತಿನಲ್ಲಿಯೇ ಎಚ್ಚರಗೊಂಡು ರಾಕ್ಷಸನ ಅದ್ಭುತ ಶಕ್ತಿಯನ್ನು ಕಂಡು ಅಚ್ಚರಿಗೊಂಡನು. ಬಳಿಕ ಮಹಾತ್ಮನಾದ ಅಂಗದನು ಮೃತ್ಯುವಿಗೆ ಸಮಾನವಾದ ವೇಗವನ್ನು ಹೊಂದಿದ್ದ ಪರ್ವತ ಶಿಖರ ಸದೃಶವಾಗಿದ್ದ ಮುಷ್ಟಿಯನ್ನು ತಿರುಗಿಸುತ್ತಾ ನರಾಂತಕ ರಾಕ್ಷಸನ ವಕ್ಷಸ್ಥಳದಲ್ಲಿ ಪ್ರಹರಿಸಿದನು. ಅವನ ಮುಷ್ಟಿ ಪ್ರಹಾರದಿಂದ ನರಾಂತಕನ ವಕ್ಷಸ್ಥಳವು ಒಡೆದು ಹೋಯಿತು. ಜ್ವಾಲೆಯ ರೂಪದಲ್ಲಿ ಕಕ್ಕುತ್ತಿದ್ದ ರಕ್ತದಿಂದ ತೊಯ್ದು ಹೋದ ಶರೀರದಿಂದ ಕೂಡಿದ್ದ ನರಾಂತಕನು ವಜ್ರ ಪ್ರಹಾರದಿಂದ ಭಗ್ನವಾದ ಪರ್ವತದಂತೆ ಭೂಮಿಯಲ್ಲಿ ಬಿದ್ದನು. ವಾಲಿಯ ಮಗನಾದ ಅಂಗದನು ಮಹಾವೀರ್ಯನಾದ ನರಾಂತಕನನ್ನು ಮುಷ್ಟಿ ಪ್ರಹಾರದಿಂದ ಸಂಹರಿಸಲಾಗಿ ಅಂತರಿಕ್ಷದಲ್ಲಿ ದೇವತೆಗಳ ಮತ್ತು ಭೂಮಿಯಲ್ಲಿ ವಾನರ ಸೈನಿಕರ ಹರ್ಷಧ್ವನಿಯಾಯಿತು. ಹೀಗೆ ಅಂಗದನು ಶ್ರೀರಾಮನಿಗೆ ಅತಿ ಹರ್ಷದಾಯಕವಾದ ಸುದುಷ್ಕರವಾದ ಸಾಹಸ ಕಾರ್ಯವನ್ನು ಮಾಡಿದನು. ಅದರಿಂದ ಶ್ರೀರಾಮನಿಗೂ ಅಚ್ಚರಿಯಾಯಿತು. ಭಯಂಕರ ಕರ್ಮನಾದ ಅಂಗದನು ಪುನಃ ಹರ್ಷೋತ್ಸಾಹಗಳಿಂದ ಯುದ್ಧ ಸನ್ನದ್ಧನಾದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 69ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.